ಅಪ್ಪನ ಮೈಮಾ.
ಹೌದೌದೌದು, ಅಪ್ಪನ ಮೈ.
ಕೂತುಕೊಂಡ ಕೇಳ ಸುಮ್ಮ.
ಏ ಸುಮ್ಮ.
ಹೇಳುವೆ ಅಪ್ಪನ ಮೈಮಾ, ಕೂತುಕೊಂಡ ಕೇಳ ಸುಮ್ಮ.
ವಾ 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 ವಾ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬ್ಯಾಡ ಘರ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಮಾವನ ನೋಡಿ ನೀ ಆಗಬ್ಯಾಡ ಘರ್ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಹುಡುಗಿಯಾಗ ಬೇಡ ಗರ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಹುಡುಗಿಯಾಗ ಬೇಡ ಕರ್ಮ.
ಹೇಳುವೆ ಅಪ್ಪನ ಮಹಿಮ, ಕುತ್ಕೊಂಡ ಕೇಳ ಸುಮ್ಮ.
ವಾ ವಾ ವಾ. ವಾ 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 ವಾ.
ಹೇಳ್ತೇನೆ ಅಪ್ಪನ ಮಹಿಮ, ಕುತ್ಕೊಂಡ ಕೇಳ ಸುಮ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಹುಡುಗಿ ಆಗಬ್ಯಾಡ ಘರ್ಮ.
ಬೇಡ ಕರ್ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ನೀ ಆಗಬ್ಯಾಡ ಘರ್ಮ.
ಹೇಳುವೆ ಅಪ್ಪನ ಮಹಿಮ, ಕುತ್ಕೊಂಡ ಕೇಳ ಸುಮ್ಮ.
ಏ
ಹೇಳುವೆ ಅಪ್ಪನ ಮಹಿಮ, ಕುತ್ಕೊಂಡ ಕೇಳ ಸುಮ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ.
ನೀ ಆಗಬ್ಯಾಡ ಘರ್ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ.
ಅದಕ್ಕ ಪರಸುವಣ್ಣ ಹುಡುಗಿ ಬಾಳ ಚಂದ ಹಾಡ್ಕಿ ಮಾಡಿ ಹೇಳ್ಕಿ ಮಾಡಿ ಜಗದಾಡಿ ಕುಣದಾಡಿ ಓಡಿರ್ತಕ್ಕಂಥ ದೈವಕ್ಕೆಲ್ಲ ಹೆಣ್ಣಂದ್ರ ಹೆಚ್ಚೈತಿ, ಗಂಡು ಅಂತಕ್ಕಂಥದ್ದು ಇವತ್ತಿನ ದಿವಸ ಕಡಿಮೆ ಐತಿ ಅಂತಕ್ಕಂಥ ಮಾತು ಹೇಳಿ ಆ ಮಾಡಿಕೊಂಡ ಗಂಡ ಮಗ್ಗಲಕ್ಕೆ ಬರವಲ್ಲ ನಾ ಹಡಿಲ್ಯಾಂಗ ಮಕ್ಕಳನ್ನ ಅಂತ ಹೇಳಿ.
ಏನಾತ್ರಿಪ್ಪ? ಹಾ ಹಾ ಹೌದು ಹೇಳಿ. ಹಾ ಹಾ
ಯಾಕಂತ ಕೇಳಿದ್ರೆ ಕುಂತಿದೇವಿ ಹಡಿದಿರ್ತಕ್ಕಂಥ 5 ಮಂದಿ ಪಂಚ ಪಾಂಡವರ ಬಗ್ಗೆ ನಾನೇ ಹಡ್ದೀನಿ ಅಂತಕ್ಕಂಥ ಮಾತು ಹುಡುಗಿ ಹೇಳಿ ಇಲ್ಲಿ ಹಾಡ ಬರೋರು ಸ್ಟೇಜ್ ಬಿಟ್ಟು ಕೆಳಗೆ ಹೋಗ್ಯಾರ, ಮಂದಿ ನೆಬಸ್ತಾರತ್ತ.
ಹೌದು ಹೇಳಿ. ಹಾ ತನ್ನ ತಳ ಸಿಗದ
ಎಲ್ಲಿ ಒಬ್ಬರ ಎದ್ರೇನು
ಆ ಒಬ್ಬರಾಕಿ ಎದ್ದಿಲ್ಲ ಕರಿ ಈಗ ಬರ್ತಿಗೆ ನನಗೆ ಹೇಳ್ತಾರ ನೋಡೀಗ.
ಹಿಂಗಂದಿ.
ಹಾ ಹೌದು
ಅದಕ್ಕ ಅವರ ಸರಜೋಡಿಯ ಕಲಾವಂತರ ಆಗಿರ್ತಕ್ಕಂಥ ಪ್ರಶ್ನೆಗಳ ಸಿಕ್ಕವ ಕಮಿಟಿಯನ್ನ ನೋಡ್ಕೋಬಪ್ಪ.
ತಗೋಬರ್ರಿಯಪ್ಪ. ಬರ್ರಿ ಗುರುಗಳ. ಜುಮ್ ಜುಮ್. ಹಲೋ ಹಲೋ ರೀ, ಬರ್ರಿ ಸರ. ಬಂದ್ರಲ್ರಿ, ಕರ್ದ್ ನಡ್ರಿ. ಬಾಬಾ.
ಅದಕ್ಕ ಅವ್ರು ಹಾಕಿರ್ತಕ್ಕಂಥ ನಾಲ್ಕನೇ ಸವಾಲು ಏನಪ್ಪಾ ಅಂತಂದ್ರ, ಯಾವಳು ಕ್ಷೇತ್ರಗಳು ಸಿದ್ಧಿಯನ್ನು ಕೊಡುವ ಏನಗಳು ಅಂತೇಳಿ ಪ್ರಶ್ನೆ ಮಾಡ್ಯಾರು.
ಹಾ ಏನತ್ರಿಪ್ಪ? ಮಳ್ಯಾರಿಪ್ಪ.
ಗಂಗಾ ತೀರದಲ್ಲಿರುವ ಕ್ಷೇತ್ರಗಳು ಸಿದ್ಧಿಯನ್ನು ಕೊಡುವ ಕ್ಷೇತ್ರಗಳು ಅಂತ ಹೇಳಿ.
ಹೌದ್ ಹೌದು
ಇದು ಕೂರ್ಮ ಪುರಾಣ ಪೇಜ್ ನಂಬರ್ 165.
ಹೌದು ಹೌದು. ಗಂಗಾ ಗಂಗಾ ಯಮುನಾ ಸಂಗ್ ಓ ಇಲ್ಲಿ ನಾ ಹಚ್ಚಂದ್ರ ನಾ ಅಲ್ಲಿ ನೀನೇ ಅದ ಜುಲ್ಲಿ.
ಆರನೇ ಸವಾಲು ಏನ್ ಮಾಡ್ಯಾರಪ್ಪ ಅಂತಂದ್ರ, ಯಾವಳು ಎಂದು ಅವಳಿಗೆ ಹೆಸರು ಬರಲು ಇದೇ ಏನನ ಅಂತೇಳಿ ಪ್ರಶ್ನೆ ಮಾಡ್ಯಾರು.
ಏನಂತ್ರಿಪ್ಪ? ಹೌದು ಹೌದು
ಸಿದ್ಧಾಂಬಿಕೆ ಎಂದು ಅವಳಿಗೆ ಹೆಸರು ಬರಲು ಇದೇ ಕಾರಣ ಅಂತ ಹೇಳಿ.
ಹೇಳಿ.
ಇದು ಸ್ಕಂದ ಪುರಾಣ ಭಾಗ 1 ಪೇಜ್ ನಂಬರ್ 320.
ಹೌದು ಹೌದು. ಹೆಂಗ ಬರ್ಬೇಕು ನೋಡು, ಚಲೋ ಹಾಕ್ಯಾರ. ಮತ್ತೆ ಹೆಣ್ಮಕ್ಳ ಹೆಸರು ಸಿದ್ದವ್ವ, ಗಂಗಾ. ಇನ್ನು ಚಿಪ್ಪಲ ಕಡೆ ಲಗ್ಮೊಂದೊಂದು ಹಾಕ್ಯಾರನ ಏನು? ನಿಮ್ಮ ತಲಿ ಏನು ಒಲಿಯೋನು. ಚಲೋ ಹಾಕ್ಯಾರ ನಿಮ್ಮ ಸವಾಲ.
ಅವ್ರು ಹಾಕಿರ್ತಕ್ಕಂಥ ಎರಡನೇ ಸವಾಲ
ಮತ್ತಾವ್ದಪ್ಪ? ಓದಪ್ಪ, ಹೆಣ್ಮಕ್ಳ ಹೆಸರು ಐತಿ.
ಶ್ರಾವಣ ಬತ್ತಪ್ಪ, ನಾ ಹಾಡೋದಕ್ಕಿಂತ ನಿನ್ನನ್ನು ಕೇಳಿ ಕೇಳಿ ನಂಗೆ ಸಾಕಾಗ್ತೈತಿ. ನಾ ಯಾವನು ನಮ್ಮ ಮೇಲೆ ಪ್ರೀತಿ ಏನಲಾದಂತಾಯಿತು ಅಂತೇಳಿ ಪ್ರಶ್ನೆ ಮಾಡ್ಯಾರು.
ಹಾ ಹಾ ಹಾ
ಕೃಷ್ಣನಿಗೆ ನಮ್ಮ ಮೇಲೆ ಪ್ರೀತಿ ಸಡಿಲಾದಂತಾಯಿತು ಅಂತೇಳಿ ವಿಷ್ಣು ಪುರಾಣ ಪೇಜ್ ನಂಬರ್ 345.
ಹೌದಾ? ಪ್ರೀತಿ ಕಣ್ಣಿನೊಳಗ ಶುರುವಾದ ಪ್ರೀತಿ. ಜಂಡು ಬಾಮ ಹತ್ತಿರಿಗೆ ಕಣ್ಣಾಗ ಪ್ರೀತಿ ಹಾಕ್ಯಪ್ಪ ನೀನು ಹಣಮನಿಗೆ ಏರ ಮುಂದಿನ ಊರಿಗೆ ಹೋಗ್ಲಿ. ಇಲ್ಲಪ್ಪ ಮತ್ತೆ ಬಂದಿರಿಯಪ್ಪ ಮತ್ತೆ.
ಅದಕ್ಕ 5 ಪ್ರಶ್ನೆಗಳಾಗವ.
ಹಾ
ಇನ್ನು ಕೊನೆಯ ಪ್ರಶ್ನೆ ಏನಪ್ಪಾ ಅಂತಂದ್ರ ಹಲೋ ಹಲೋ
ಹಾ
ಯಾವನು ಅವನ ರಥವನ್ನು ನೇಗಿಲಿನಿಂದ ಪುಡಿ ಏನಿದ ಅಂತೇಳಿ ಪ್ರಶ್ನೆ ಮಾಡ್ಯಾರು. ಬಲದೇವ ಅವನ ರಥವನ್ನು ನೇಗಿಲಿನಿಂದ ಪುಡಿ ಮಾಡಿದ ಅಂತ ಹೇಳಿ ಇದು ಬ್ರಹ್ಮವರ್ತಕ ಪುರಾಣ ಭಾಗ 2 ಪೇಜ್ ನಂಬರ್ 393. ಸರಜೋಡಿ ಹಾಡುವಂಥ ಕಲಾವಿದರಾಗಿರ್ತಕ್ಕಂಥ 6 ಪ್ರಶ್ನೆಗಳನ್ನ ಮಾಡಿದ್ರು.
ಹಾ
6ಕ್ಕಾರು ಪ್ರಶ್ನೆಗೆ ಉತ್ತರ
ಹೌದು. ಕುಲ್ಲ ಬೆಳಗಾವಿ ಜಿಲ್ಲಾ ಎಲ್ಲ ಕುಲ್ಲ.
ಎಲ್ಲ ಕುಲ್ಲ.
ಕಿಂಗ್ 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 ಹೋಗೈತಿ ನೋಡು. ಮಾಮನ ಬರ್ತಾ ಗಂಡ ಹಾಡೋರು ಬರ್ತಾ ಹಣ್ಮ ಪುಣ್ಯಾನ ಬರ್ಮ ಬರ್ತಿದ್ದಂಗ. ಓ
ಅದಕ್ಕ
ಯಾವ್ದಪ್ಪ
ಪರ್ಸೋನ ಅದಕ್ಕೆ ನಮ್ಮ ಸರಜೋಡಿ ಹಾಡುವಂಥ ಕಲಾವಿದರಾಗಿರ್ತಕ್ಕಂಥವ್ರು
ಏನಪ್ಪ? ಹೌದು
ಭಾಳ ಚಂದ ವಿಷಯಗಳನ್ನ ಮಾತಾಡಿ ಹಾಡಿ ಹೋಗ್ಯಾರ.
ಹಾ ಹಾ
ಅದಕ್ಕೆ ಆ ಧರ್ಮರಾಜರ ಬಗ್ಗೆ ಏನಪ್ಪಾ ಅಂತ ಕೇಳಿದ್ರ, ಧರ್ಮ ಹುಟ್ಟಿದ್ದ, ಭೀಮ ಹುಟ್ಟಿದ್ದ, ಅರ್ಜುನ ಹುಟ್ಟಿದ್ದ, ನಕುಲ ಸಹದೇವ್ ಹುಟ್ಟಿರ್ತಕ್ಕಂಥವ್ರು.
ಏನಪ್ಪ? ಹಾ ಹೌದು.
ಅವ್ರು ಏನಪ್ಪಾ ಅಂತ ಕೇಳಿದ್ರೆ ಕುಂತಿ ದೇವಿದಿಂದ ಹುಟ್ಟ್ಯಾರಂತಕ್ಕಂಥ ಮಾತವನ್ನು ಹೇಳ್ಯಾರ.
ಹೇಳಾರು.
ಗಂಡ ಮಗ್ಗಲಕ್ಕೆ ಬರಲಿಲ್ಲ, ಮಕ್ಕಳ ಹಡ್ದು ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ ಹಾ
ಆ ಮಕ್ಕಳು ಯಾರಿಂದ ಹುಟ್ಟ್ಯಾವ, ಹ್ಯಾಂಗ ಹುಟ್ಟ್ಯಾವ, ಹಿಂದೆ ಏನು ಕಾರಣ ಐತಿ ಅಂತಕ್ಕಂಥದ್ದು ಒಂದ್ ಎರಡು ನುಡಿ ಸತ್ಯ ಸುಂದರ ಬ್ರಹ್ಮದೇವರಿಂದ ಭೂಮಿ ಮೇಲೆ ಸೃಷ್ಟಿ ಹೆಂಗ ಆಗ್ಯಾವ, ಆಗಿರ್ತಕ್ಕಂಥ ಸೃಷ್ಟಿ ಎಲ್ಲ ಹ್ಯಾಂಗ ಭೂಮಿ ಮೇಲೆ ಉಳ್ಕೊಂಡವು.
ಹೌದು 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 ಹೌದು. ಹಾ
ಒಂದ್ ಎರಡು ನುಡಿ ಸತ್ಯ ಸುಂದರವನ್ನು ಹಾಡಿ ಇನ್ನೂ ಭಾಳಷ್ಟು ಮಾತಾಡೋದೈತಿ.
ಆಯ್ತಪ್ಪ.
ಇನ್ನೂ ಮಾತಾಡಿ ಸರಜೋಡಿ ಹಾಡುವಂಥ ಕಲಾವಿದರ ಘರ್ಷಣೆ ಕೇಳ್ಯಾರ.
ಹಾ
ಅವ್ರ ಘರ್ಷಣೆಗೂ ಉತ್ತರವನ್ನು ಕೊಟ್ಟು ಆ ಹುಡುಗಿಗೆ ಪಾಳೆ ಕೊಡೋದೈತಿ.
ಕೊಟ್ಟು ಕೊಡೋಣಪ್ಪ ತಗೋ.
ಹೌದಲ್ಲ? ನನ್ನ ಜೋಡಿ ಯಾಕ ನೀವು ಮಾಡುತ್ತೀರಿ ವರ್ಮ, ಅಂತಾದ ನಿಮ್ಮ ಒಳಗ ಏನೈತಿ ಧಮ್ಮ. ನನ್ನ ಜೋಡಿ ಯಾಕ ನೀವು ಮಾಡುತ್ತೀರಿ ವರ್ಮ, ಅಂತಾದ ನಿಮ್ಮ ಒಳಗ ಏನೈತಿ ಧಮ್ಮ. ಬಿಟ್ಟು ನಡಿ ಹುಡುಗಿ ನೀನು ನಾನು ಹಮ್ಮ,
ಬಿಟ್ಟು ನಡಿ ಹುಡುಗಿ ನೀನು ನಾನು ಅಮ್ಮ.
ಬಿಟ್ಟು ನಡಿ ಹುಡುಗಿ ನೀನು ನಾನು ಹಮ್ಮ, ಹಿಡದು ನಡೆಯಬೇಕ ನೀ ನೀತಿಯ ಧರ್ಮ, ನೀತಿಯ ಧರ್ಮ, ನೀತಿಯ ಧರ್ಮ.
ನೀತಿಯ ಧರ್ಮ, ನೀತಿಯ ಧರ್ಮ, ನೀತಿಯ ಧರ್ಮ.
ಹೋಗ ಹೋಗ ಸುಮ್ಮ ಹುಡುಗನ ನೋಡಿ ನೀ ಆಗಬ್ಯಾಡ ಹೋಗ ಸುಮ್ಮ ನೀ ಹೋಗ ಸುಮ್ಮ ಹುಡುಗನ ನೋಡಿ ನೀ ಆಗಬ್ಯಾಡ ಘರ್ಮ.
ಕರ್ಮ. ಹೇಳುವೆ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಸುಮ್ಮ. ಹೇಳುವೆ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಸುಮ್ಮ. ಹೋಗ ಸುಮ್ಮ ಹೋಗ ಸುಮ್ಮ ಹುಡುಗನ ನೋಡಿ ಹಾಗೆ ಬೇಡ ಕರ್ಮ. ಹೋಗ ಸುಮ್ಮ ಹೋಗ ಸುಮ್ಮ ಹುಡುಗನ ನೋಡಿ ಹುಡುಗಿ ಆಗಬೇಡ ಗರ್ಮ.
ಹಾಡಿ ಎತ್ತನೆ ಕುಂತ ಕೇಳ್ರಿ ಅಪ್ಪನ ಮಹಿಮಾ, ಇದರೊಳಗ ಬಾಳ ಐತಿ ಕೇಳ್ರಿ ಗುಮ್ಮ. ಹಾಡಿ ಎತ್ತನೆ ಕುಂತ ಕೇಳ್ರಿ ಅಪ್ಪನ ಮಹಿಮಾ, ಇದರೊಳಗ ಬಾಳ ಐತಿ ಕೇಳ್ರಿ ಗುಮ್ಮ. ಸೃಷ್ಟಿ ಮಾಡಿದ್ದು ಹೇಳುವೆನು ಕೇಳ್ರಿ ಪ್ರಥಮ.
ಸೃಷ್ಟಿ ಮಾಡಿದ್ದು ಕೇಳಿ ಪ್ರಥಮ.
ಸೃಷ್ಟಿ ಮಾಡಿದ್ದು ಹೇಳತೇನೆ ಕೇಳ್ರಿ ಪ್ರಥಮ. 12 ಸೃಷ್ಟಿ ಮಾಡಿ
ಬೆಟ್ಟನ ಬ್ರಹ್ಮ ಬೆಟ್ಟನ ಬ್ರಹ್ಮ ಬೆಟ್ಟನ ಬ್ರಹ್ಮ.
ಜುಮ ಜುಮಯ ಜುಮ ಜುಮಯ ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ ಜುಮಯ ಜುಮ ಜುಮಯ ಪ್ರಾಯ ಬಂದ್ರೆ ಏನಿದು ಮಾಯ.
ಕುಂತಲ್ಲೇ ಕುಂದ್ರಂಗಿಲ್ಲ ನಿಂತಲ್ಲೇ ನಿಂದ್ರಂಗಿಲ್ಲ. ಕುಂತಲ್ಲೇ ಕುಂದ್ರಂಗಿಲ್ಲ ನಿಂತಲ್ಲೇ ನಿಂದ್ರಂಗಿಲ್ಲ. ಎಲ್ಲದ ಜುಮ್ ಜುಮ್ಮಯ ಜುಮ್ ಜುಮ್ಮಯ ರಾಯ ಬಂದ್ರೆ ಏನಿದು ಭಯ. ಜುಮ್ ಜುಮ್ಮಯ ಜುಮ್ ಜುಮ್ಮಯ ರಾಯ ಬಂದ್ರೆ ಏನಿದು ಭಯ.
ಕಲಿಯುಗದಾಗ ಒಳದಾವ ನೋಡ್ರಿ ಕಾಯಮ್ಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ. ಕಲಿಯುಗದಾಗ ಉಳದಾವ ನೋಡ್ರಿ ಕಾಯಮ್ಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ. ಎಲ್ಲ ಕರಕು ಆಗ್ಯಾವ ನೋಡ್ರಿ ನೇಮ.
ಎಲ್ಲ ಕರಕು ಆಗ್ಯಾವ ನೋಡರಿಲೇಮ.
ಎಲ್ಲ ಕರಕು ಯಾವ ನೋಡ್ರಿ ನೇಮ ಹಾಡಿ ಹೇಳ್ತಾನೆ ಕುಂತ ಕೇಳ್ರಿ.
ಅಪ್ಪನ ಮಹಿಮಾ, ಅಪ್ಪನ ಮಹಿಮಾ, ಅಪ್ಪನ ಮಹಿಮಾ.
ಆ ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲವಿಕಿ ಒಳಗ ನೀ
ಚಂದದಿ ಬಾಳ.
ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲವಿಕಿ ಒಳಗ ನೀ ಚಂದದಿ ಬಾಳ.
ಹೇಳುವೆ ಅಪ್ಪನ ಮಹಿಮಾ ಕುತ್ಕೊಂಡ ಕೇಳ ಸುಮ್ಮ. ಹೇಳುವೆ ಅಪ್ಪನ ಮಹಿಮಾ ಕುತ್ಕೊಂಡ ಕೇಳ ಸುಮ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ.
ಕುಂತಲ್ಲಿ ಕೂರಂಗಿಲ್ಲ.
ವಾ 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 ವಾ.
ಎಬಿಸ್ರಿ.
ಎಬ್ದ್ರ ಮತ್ತಂಗಂದವ್ರನ್ನ ಬಿಡಂಗಿಲ್ಲ ಮುಖ.
ನಮ್ಮ ಅಡಿಕೆ ಅಂದ್ರೆ ಹಂಗೆ ಮಲ್ಕೊಂಡ್ರು ಸಹಿತ ಎಬ್ಸಬೇಕ.
ಇದೇ ಮಾಡ್ಕೊಂಡಾರ ಕಾಕ, ಇಲ್ಲೇ ಜಾಡಿ ಹೊತ್ಕೊಂಡ್ ಪರಿಚಯ ಇಲ್ಲ ಕದಿಮ ಮುತ್ಯ.
ಆ ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ.
ವಾ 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 ವಾ.
ಏನೇನೋ ಅಕ್ಕೈತಲ್ಲ ಜುಮ ಜುಮಾಯ ಜುಮ ಜುಮಾಯ, ರಾಯ ಬಂದ್ರೆ
ಏನಿದು ಮಾಯ?
ಜುಮ ಜುಮಾಯ ಜುಮ ಜುಮಾಯ, ರಾಯ ಬಂದ್ರೆ ಏನಿದು ಮಾಯ.
ಹೇಳುವೆ ಅಪ್ಪನ ಮಹಿಮಾ ಕುತ್ಕೊಂಡ ಕೇಳ ಸುಮ್ಮ. ಹೇಳುವೆ ಅಪ್ಪನ ಮಹಿಮಾ ಕುತ್ಕೊಂಡ ಕೇಳ ಸುಮ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ.
ಏ ಕಲಿಯುಗದಾಗ ಒಳದಾವ ನೋಡ್ರಿ ಕಾಯಮ್ಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ.
ಹುಟ್ಟಿಸನ ಬ್ರಹ್ಮ.
ಕಲಿಯುಗದಾಗ ಒಳದಾವ ನೋಡ್ರಿ ಕಾಯಮ್ಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ.
ಬ್ರಹ್ಮ.
ಏ ಎಲ್ಲ ಕರಕು ಆಗ್ಯಾವ ನೋಡ್ರಿ ನೇಮ,
ಎಲ್ಲ ಕರಕು ಆಗ್ಯಾವ ಲೋನರಿಲೇಬ.
ಎಲ್ಲ ಕರಕು ಆಗ್ಯಾವ ನೋಡ್ರಿ ನೇಮ. ಹಾಡಿ ಹೇಳಬೇಕು ಅಂತ ಕೇಳ್ರಿ
ಅಪ್ಪನ ಮಹಿಮಾ, ಅಪ್ಪನ ಮಹಿಮಾ, ಅಪ್ಪನ ಮಹಿಮಾ.
ಹೋಗ ಸುಮ್ಮ ಹೋಗ ಸುಮ್ಮ, ಹುಡುಗನ ನೋಡಿ ನೀ ಆಗಬ್ಯಾಡ ಹೋಗ ಸುಮ್ಮ ನೀ ಹೋಗ ಸುಮ್ಮ, ಮಾವನ ನೋಡಿ ನೀ ಆಗಬ್ಯಾಡ ಕರ್ಮ.
ಕರ್ಮ.
ಕುಂತಲ್ಲೇ ಕುಂಡ್ರಂಗಿಲ್ಲ, ನಿಂತಲ್ಲೇ ನಿಂದ್ರಂಗಿಲ್ಲ, ಕುಂತಲ್ಲೇ ಕುಂಡ್ರಂಗಿಲ್ಲ, ನಿಂತಲ್ಲೇ ನಿಂದ್ರಂಗಿಲ್ಲ, ಎಲ್ಲೆಲ್ಲ ಆಗ್ತೈತಲ್ಲ ಜುಮ್ ಜುಮಯ ಜುಮ್ ಜುಮಯ. ರಾಯ ಬಂದ್ರೆ ಏನಿದು
ಏನದು ಮಾಯ?
ಜುಮ್ ಜುಮಯ ಜುಮ್ ಜುಮಯ. ರಾಯ ಬಂದ್ರೆ ಏನಿದು ಭಯ.
ಏ ಪ್ರಜೆಗಳು ನನ್ನಿಂದ ಆಗ್ಯಾರ ಉಗಮ, ನದಿ ಪರ್ವತ ಬೆಟ್ಟ ಗುಡ್ಡ ಹುಟ್ಟಿಸನ ಬ್ರಹ್ಮ.
ಬ್ರಹ್ಮ
ಏ ಪ್ರಜೆಗಳು ನನ್ನಿಂದ ಆಗ್ಯಾರ ಉಗಮ, ನದಿ ಪರ್ವತ ಬೆಟ್ಟ ಗುಡ್ಡ ಹುಟ್ಟಿಸನ ಬ್ರಹ್ಮ. ಏ ವೇದಗಳು ನನ್ನಿಂದ ಆಗ್ಯಾವ ಜನುಮ. ಏ ವೇದಗಳು ನನ್ನಿಂದ ಆಗ್ಯಾವ ಜನುಮ, ಪುರಾಣ ನನ್ನಿಂದ ಆಗ್ಯಾವ ಉಗಮ, ಆಗ್ಯಾವ ಉಗಮ, ಆಗ್ಯಾವ ಉಗಮ.
ಆಗ್ಯವ ಉದಮ, ಆಗ್ಯವ ಉದಮ, ಆಗ್ಯವ ಉದಮ,
ಹೋಗ ಸುಮ್ಮ ಲಕ್ಕಿ ಹೋಗ ಸುಮ್ಮ, ಹುಡುಗನ ನೋಡಿ ನೀ ಆಗಬೇಡ ಗರ್ಮ.
ಆಗಬೇಡ ಕರ್ಮ.
ಹೋಗ ಸುಮ್ಮ ಹುಡುಗಿ ಹೋಗ ಸುಮ್ಮ, ಮಾವನ ಕೆಣಕಿ ನೀ ಆಗಬೇಡ ಗರ್ಮ.
ಹೇಳುವೆ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಸುಮ್ಮ, ಹೇಳುವೆ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ.
ಕೇಳ ಸುಮ್ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ.
ಏ ಪ್ರಜೆಗಳು ನನ್ನಿಂದ ಆಗ್ಯಾರ ಉಗಮ, ನದಿ ಪರ್ವತ ಬೆಟ್ಟ ಗುಡ್ಡ ಹುಟ್ಟಸನ ಬ್ರಹ್ಮ. ಏ ವೇದಗಳು ನನ್ನಿಂದ ಆಗ್ಯಾವ ಜನ್ಮ.
ಇಲ್ಲ ನಲ್ಲಲ್ದಾಗ್ಯವ ಜನ್ಮ,
ವೇದಗಳು ವೇದಗಳು ನನ್ನಿಂದ ಆಗ್ಯಾವ ಜನ್ಮ, ಪುರಾಣ ನನ್ನಿಂದ ಆಗ್ಯಾವ ಉಗಮ, ಆಗ್ಯಾವ ಉಗಮ.
ಆಗ್ಯವ ಉದಮ, ಆಗ್ಯವ ಉದಮ, ಆಗ್ಯವ ಉದಮ. ಹಕ್ಕ ತಳಕ
ಏ ಝುಮ ಝುಮಯ ಝುಮ ಝುಮಯ, ಪ್ರಾಯ ಬಂದ್ರೆ ಏನಿದು ಮಾಯ. ಝುಮ ಝುಮಯ ಝುಮ ಝುಮಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಹೇಳುವೆ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಸುಮ್ಮ, ಹೇಳುವೆ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಸುಮ್ಮ.
ಓ ಏ
ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಆಗಬೇಡ ಕರ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ಹುಡುಗನ ನೋಡಿ ಹುಡುಗಿ ಆಗಬೇಡ ಕರ್ಮ.
ಏ ಎದರಾಗೋ ಲಕ್ಕಿ ನಿನಗ ಆಗುದಿಲ್ಲ ಕಮ್ಮ, 30 ಕಲ್ಪದಲ್ಲಿ
ಎದ್ದನ ಬ್ರಹ್ಮ.
ಏ ಎದರಾಗೋ ಹುಡುಗಿ ನಿನಗ ಆಗುದಿಲ್ಲ ಕಮ್ಮ, 30 ಕಲ್ಪದೊಳಗ ಇದ್ದಾನ ಬ್ರಹ್ಮ. ಏ 30 ಕಲ್ಪಕ್ಕೊಂದ ಅಮಾವಾಸ್ಯೆ ಆಗ್ಯದ ನೇಮ.
ಭರತ ಕಲ್ಪಕವಲ್ದು ಬಸಿಯಾಗ್ಯದ ನೇಮ.
ಏ 30 ಕಲ್ಪಕ್ಕೊಂದ ಅಮಾವಾಸ್ಯೆ ಆಗ್ಯದ ನೇಮ. 15 ಕಲ್ಪಕ್ಕೊಂದು ಆಯ್ತ
ಆಯ್ತು ಹುಣ್ಣಿಮಾ, ಆಯ್ತು ಹುಣ್ಣಿಮಾ, ಆಯ್ತು ಹುಣ್ಣಿಮಾ.
ಆ ಇಂದ್ರನ ಮಗಳ ನೀ ಚಂದ್ರನ ಚಲುವಿಕೆ ಒಳಗ ನೀ ಚಂದದಿ ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲುವಿಕೆ ಒಳಗ ನೀ ಚಂದದಿ ಬಾಳ.
ಚಂದ್ರನ ಮಗಳ ಬಾಳ. ಹೇಳಿ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಸುಮ್ಮ. ಹೇಳಿ ಅಪ್ಪನ ಮೈ ಮಾತ್ ಕುತ್ಕೊಂಡ ಕೇಳ ಸುಮ್ಮ. ಹೋಗ ಸುಮ್ಮ ಹೋಗ ಸುಮ್ಮ ಹುಡುಗನ ನೋಡಿ ಆಗಬ್ಯಾಡ ಕರ್ಮ. ಹೋಗ ಸುಮ್ಮ ಹೋಗ ಸುಮ್ಮ ಹುಡುಗನ ನೋಡಿ ಆಗಬ್ಯಾಡ ಕರ್ಮ.
ಏ ನನ್ನ ಜೋಡಿ ಕರ್ಸಾರ ನಿನ್ನ ಮುದ್ದಮ, ತಿಳಿಯಲಾರದೆ ಮಾಡಬ್ಯಾಡ ನೀನು
ನೀನು ಕರ್ಮ.
ಏ ನನ್ನ ಜೋಡಿ ಹುಡುಗಿ ಹುಡುಗನ ಜೋಡಿ ಮಾವನ ಜೋಡಿ ಕರ್ಸಾರ ನಿನ್ನ ಮುದ್ದಮ, ತಿಳಿಯಲಾರದೆ ಮಾಡಬ್ಯಾಡ ನೀನು
ನೀನು ಕರ್ಮ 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 ಕರ್ಮ.
ಏ ಗಂಡನ ಪಾದಿಗೆ ಹಣೆ ಹಚ್ಚಿ ಹಾಕ್ರಿ ಪ್ರಣಾಮ.
ಗಂಡನ ಪಾದಿಗೆ ಹಣೆ ಹಚ್ಚಿ ಹಾಕ ಪ್ರಣಾಮ.
ಏ ಗಂಡನ ಪಾದಿಗೆ ಹಣೆ ಹಚ್ಚಿ ಹಾಕ್ರಿ ಪ್ರಣಾಮ. ಗಂಡಿನಿಂದ ಹೆಣ್ಣಿಗೆ
ಸ್ವರ್ಗ ಕಾಯಮ ಸ್ವರ್ಗ ಕಾಯಮ ಸ್ವರ್ಗ ಕಾಯಮ.
ಆ ಹೋಗ ಸುಮ್ಮ ಹೋಗ ಸುಮ್ಮ ಹುಡುಗನ ನೋಡಿ ನೀ ಆಗಬೇಡ ಗರ್ಮ. ಹೋಗ ಸುಮ್ಮ ನೀ ಹೋಗ ಸುಮ್ಮ ಹುಡುಗನ ನೋಡಿ ನೀ ಆಗಬೇಡ ಗರ್ಮ.
ಕುಂತಲ್ಲಿ ಕುಂಡ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ.
ಏ
ಕುಂತಲ್ಲಿ ಕುಂಡ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಎದ್ದಲ್ಲ ಜುಮ್ ಜುಮ್ಮಯ ಜುಮ್ ಜುಮ್ಮಯ ರಾಯ ಬಂದ್ರೆ ಏನಿದು ಭಯ. ಜುಮ್ ಜುಮ್ಮಯ ಜುಮ್ ಜುಮ್ಮಯ ರಾಯ ಬಂದ್ರೆ ಏನಿದು ಭಯ.
ಏ ಸುಲ್ತಾನಪುರ ಇರುವುದು ನನ್ನ ಗ್ರಾಮ, ಹಣಿ ಮ್ಯಾಲ ಹಚ್ಚತೇವ್ರಿ ಬಂಡಾರ
ಭಸ್ಮ.
ಏ ಲೋಕಪುರ ಇರುವುದು ನನ್ನ ಗ್ರಾಮ, ಅಜ್ಜಪ್ಪ ದೇವರದ ಪುಣ್ಯದ ಧಾಮ. ಏ ಬರದು ಹಾಡತಾಳ್ರಿ ಕಂದ ಬಸಮ್ಮ.
ಏ ಕವಿ ಬರದು ಕವಿ ಬರದು ಕವಿ ಬರದು ಕವಿ ಬರದು ಕವಿ ಬರದು ಹಾಡತಾಳ ಕಂದ ಬಸಮ್ಮ.
ಏ ಕವಿ ಬರದು ಹಾಡತಾಳ ಕಂದ ಬಸಮ್ಮ, ಜತ್ತಾಗಿ ಇರ್ತೇವ
ಅಣ್ಣ ತಮ್ಮ ಅಣ್ಣ ತಮ್ಮ ಅಣ್ಣ ತಮ್ಮ
ಅನ್ನ ಅನ್ನ. ಆ ಹೋಗ ಸುಮ್ಮ ಹೋಗ ಸುಮ್ಮ, ಹುಡುಗನ ನೋಡಿ ನೀ ಆಗಬೇಡ ಗರ್ಮ.
ಆಗಬೇಡ ಕರ್ಮ.
ಹೋಗ ಸುಮ್ಮ ನೀ ಹೋಗ ಸುಮ್ಮ, ಹುಡುಗನ ನೋಡಿ ನೀ ಆಗಬೇಡ ಕರ್ಮ.
ಹೇಳುವೆ ಅಪ್ಪನ ಮಹಿಮ ಕುತ್ಕೊಂಡ ಕೇಳ ಸುಮ್ಮ. ಹೇಳುವೆ ಅಪ್ಪನ ಮಹಿಮ ಕುತ್ಕೊಂಡ ಕೇಳ ಸುಮ್ಮ. ಹೋಗ ಸುಮ್ಮ ಹೋಗ ಸುಮ್ಮ ಹುಡುಗನ ನೋಡಿ ಆಗಬೇಡ ಕರ್ಮ. ಹೋಗ ಸುಮ್ಮ ಹೋಗ ಸುಮ್ಮ ಹುಡುಗನ ನೋಡಿ ನೀ ಆಗಬೇಡ ಕರ್ಮ. ತಮ್ಮ ಬಾಳ ತಾತ್ ನಿನ್ ನೋಡಕೈತಿ ತಮ್ಮ.
ಹಲೋ ಹಲೋ. ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ
ಹಾ ಹಾ ಏನಂತಾರಪ್ಪ ಹೆಣ್ಣು ಹಾಡೋರು?
ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಪರಸುವನ್ನ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು.
ಸಲ್ಲಿಸುತ್ತ ಸಲ್ಲಿಸುತ್ತ ಏನಂತ ಹೇಳ್ಯಾರಿಪ್ಪ ಮಾತ?
ಬಚ್ಚಲ ನೀರು ತಿಳಿಯಾದರೇನು, ಸಲ್ಲದ ಹೊಣ್ಣ ಮತ್ತೆಲ್ಲಿದ್ದರೇನು, ಆಕಾಶದೊಳಗ ಮಾವಿನ ಫಲ ಇದ್ದರೇನು, ಕೊಯ್ಯಲಿಲ್ಲ ತಿನ್ನಲಿಲ್ಲ ಸತ್ಯ ಶರಣರ ಇವತ್ತು ನಮಗಿಲ್ಲಪ್ಪ ಅಂತಂದ್ರ ಈ ಭೂಮಿಯ ಮ್ಯಾಲ ಇದ್ದು ಸತ್ತಂಗ ಇದ್ದು ಸತ್ತಂಗ ಇದ್ದು ಸತ್ತಂಗ ಅಂತ ಹೇಳಿದ್ರು.
ಹೌದು ಹೌದು. ಹಾ ಹಾ ಏನ್ ಮಾಡಿದ್ರಿಪ್ಪ? ಹೇಳ್ಯಾರಿಪ್ಪ ಮಹಾತ್ಮರ ಮಾತ.
ಬಚ್ಚಲದ ನೀರು ಎಷ್ಟೇ ತಿಳಿಯಾದ್ರೂ ಕೂಡ ಕುಡಿಯುವುದಕ್ಕೆ ಉಪಯೋಗಕ್ಕೆ ಬರುವುದಿಲ್ಲ.
ಬರುದಿಲ್ಲ.
ಬ್ಯಾರೆದವರ ಕೊರಳಾಗ ಬಂಗಾರ ಇತ್ತು ಅಂದ್ರೆ ಬರೀ ನೋಡಷ್ಟೇ ಆನಂದ ಪಡಬೇಕು.
ದೂರಿಂದ ನೋಡಿ ಅನ್ನೋದು ಪಡ್ಬೇಕು.
ಮಾವಿನ ಗಿಡದಾಗ ಒಂದು ಮಾವಿನ ಹಣ್ಣಿತ್ತು ಅಂದ್ರ ಅದನ್ನ ಹರ್ಕೊಂಡು ತಿಂದಾಗ ರುಚಿ ನಮಗ ಗೊತ್ತಾಗತ್ತದ.
ಹಾ ಹೌದು.
ಹಂಗ ಇವತ್ತು ಒಳ್ಳೆಯವರ ಸಂಘ ನಾವು ಮಾಡಿದ್ವಪ್ಪ ಅಂತಂದ್ರ ಜಗತ್ತಿನೊಳಗ ಒಳ್ಳೆಯವರಾಗಿ ಇರ್ತೀವಿ, ಹೌದಲ್ಲ?
ಹಾ ಏನಾಗತ್ತಿಪ್ಪ? ಇರ್ತೀವು. ಹಾ
ಅದಕ್ಕಾಗಿ ಯಾಕಂತ ಕೇಳಿದ್ರೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ವಿಷಯಗಳನ್ನ ಮಾತಾಡಿ ಹೋದ್ರ ಅವ್ರು, ಹೌದಲ್ಲ?
ಏನ್ ಮಾಡ್ಯಾರು? ಬಾಳ ಚಂದ ಮಾತಾಡ್ಯಾರಪ್ಪ. ಹಾ
ಶ್ರಾವಣ ಮಾಸ ಅಂತಕ್ಕಂಥ ನಾವು ಹೇಳಿದ್ದು ಆಗಲೇ ಕಾಲಕ್ಕೆ ಸ್ವಲ್ಪ ಆ ಮಾತು ಬಹಳಷ್ಟು ಆಗೋಣ ಆ ವಿಷಯವನ್ನು ಅಲ್ಲೇ ಸ್ಟಾಪ್ ಇಟ್ಟು ಹೋಗಿದ್ದು ಶಿವ ಪರಸುವನ.
ಹಾ ಹೌದು, ಹೋಗಿದ್ಯಪ್ಪ. ಹಾ
ಅದಕ್ಕ ಯಾಕಂದ್ರೆ ಎಲ್ಲ ಮಲ್ಕೊಂಡವ್ರು ಈಗಾಗಲೇ ಏನಪ್ಪಾ ಅಂತ ಕೇಳಿದ್ರೆ ಎದ್ದು ಕುಂತಾರ.
ಎದ್ದು ಕೂತಾರು.
ಶುಭ ಮುಂಜಾನೆ ಆಗುವಂತ ಸಂದರ್ಭ ಅದ.
ಮಣ್ಕೋಬಾರ್ದಪ್ಪ. ಇನ್ಯಾರು ಮಕ್ಕೊಂದ್ರ ಹಸಿರು ಟವರ್ದಾರ ಎದ್ಕೊಂಡ್ರಿ.
ಹಾ
ಹಾ ಯಾಕಂದ್ರೆ ಈಗ ಮಕ್ಕೊಂದ್ರ ಮುಂದಿನ ಜನ್ಮದಾಗ ಟಿಮ್ ಟಿಮ್ ಆಗಿ ಹುಟ್ತೀರಿ.
ಹಾ
ಈಗ ಎದ್ದು ಕೂತ್ ಬಿಡ್ರಿ, ಭಾಳ ಚಲೋ ಆಗತ್ತೆ ನಿಮ್ಗೆ.
ಅದಕ್ಕ ಯಾಕಂದ್ರ ಸಭಾ ಹೆಂಗ 10 ಗಂಟೆಗೆ ಕೂಡ್ಯದ, ಅದೇ ಸಭಾ ಈಗ ಸದ್ಯ ಏನಪ್ಪಾ ಅಂತ ಬೆಳಗಾಗ್ಲಾಕ ಬಂದ್ರು ಸಹಿತ ಹಿಂಗೆ ಕೂಡಿದ ಪರಸುವನ್ನ.
ಹಾ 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 ಏನಂತ?
ಏನು ಹೇಳುದದ, ಶ್ರಾವಣ ಮಾಸದೊಳಗ ಯಾರ ಕಂಟಕವನ್ನ ಬಯಲು ಮಾಡ್ರು, ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅಂತಕ್ಕಂಥದ್ದು ಒಂದು ಭಾಳಟ್ಟ ಹೇಳುವಂತ ಅವಶ್ಯಕತೆ ಏನೂ ಇಲ್ಲ, ಹೌದಲ್ಲ?
ಹೌದ್. ಹಾ ಬ್ಯಾಡ್ರಿಪ್ಪ. ಹಾ
ಕೆಲವೊಂದು ವಿಷಯಗಳನ್ನ ಮಾತ್ರ ಮಾತಾಡೋದೈತಿ.
ಹೌದು
ಶಿವ ಪಾರ್ವತಿಯರಾಗಿರ್ತಕ್ಕಂಥವ್ರು ಈ ಭೂಮಿಯ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರ, ಈ ಭೂಮಿ ಮೇಲೆ ಸಾಕಷ್ಟು ಪವಾಡಗಳನ್ನ ಮಾಡ್ಯಾರ.
ಹೌದು ಹೌದು. ಹಾ ಏನಪ್ಪ? ಮಾಡ್ಯಾರು.
ಒಂದಾನೊಂದು ಸಮಯದಲ್ಲಿ ಏನಾಗಿತ್ತು ಅಂದ್ರೆ ಸಮುದ್ರ ಮಂಥನ ನಡೆದಿತ್ತು.
ಹಾ ಹಾ
33 ಕೋಟಿ ದೇವತೆಗಳು 66 ಕೋಟಿ ದೈತರ ಕೂಡಿಕೊಂಡು ಸಮುದ್ರ ಮಂಥನವನ್ನ ಮಾಡ್ತಿದ್ರು.
ಕೂಡಿಕೊಂಡು ಹೌದು ಹೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ, ಸಮುದ್ರ ಮಂಥನ ಮಾಡುವಾಗ 14 ರತ್ನಗಳು ಹುಟ್ಟಿ ಬಂದು.
ಏನು 14 ರತ್ನಗಳು ಹುಟ್ಟಿ ಬಂದು.
14 ರತ್ನಗಳ ಹುಟ್ಟಿ ಬಂದು.
ಹೌದು ಹೌದು.
ಆ ರತ್ನಗಳ ಸಂಗಾಟ ಅಮೃತ ಅಂತಕ್ಕಂಥದ್ದು ಹುಟ್ಟುತ್ತಿತ್ತು. ಅಮೃತದ ಸಂಗಾಟ ವಿಷ ಹಾಲಾಹಲ ಏನಪ್ಪಾ ಅಂತ ಕೇಳಿದ್ರ ವಿಷ ಅನ್ನತಕ್ಕಂಥದ್ದು ಕೂಡ ಹುಟ್ಟುತ್ತಿತ್ತು.
ಹೌದು ಹೌದ್ರಿಪ್ಪ.
ವಿಷ ಅನ್ನತಕ್ಕಂಥದ್ದು ಹುಟ್ಟಿ ಬಂತು.
ಹೌದು.
ಅಮೃತವನ್ನ ಕುಡಿಲಾಕ ನಾ ಮುಂದ ತಾ ಮುಂದ ಅಂತ ಹೇಳಿ ಎಲ್ಲಾರು ಬಂದ್ರು ಕರೆ. ಏನು ವಿಷ ಹುಟ್ಟಿತ್ತು ನೋಡು.
ಹೌದ್ರಿಪ್ಪ.
ಆ ವಿಷವನ್ನ ಕುಡಿಲಾಕ
ಯಾರು ಮುಂದೆ ಬರ್ಲಿಲ್ಲ.
ಲಕ್ಷ.